ಕೊಡ್ತೀನಿ. ದ್ವಿತೀಯ ಭಾಷೆ ಕನ್ನಡದಲ್ಲಿ ನಾವು ಜ್ಞಾನಯೋಗಿ ಪಂಡಿತ್ ಪುಟ್ಟರಾಜ ಗವಾಯಿಗಳು ಅಂತಕ್ಕಂಥ ಪಾಠದ 50 ಬಹು ಆಯ್ಕೆ ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಇದಕ್ಕಿಂತ ಮೊದಲ ಪಾಠದಲ್ಲಿ ಒಂದು ಬಹು ಆಯ್ಕೆ ಪ್ರಶ್ನೆಗಳಾಗಿರ್ಬೋದು, ಮಂಡಳಿಯವರು ರಿಲೀಸ್ ಮಾಡಿರ್ತಕ್ಕಂಥ ಕ್ವಶನ್ ಪೇಪರ್ ಆಗಿರ್ಬೋದು, ಮತ್ತು ನಾನು ಕೂಡ ಪ್ರಾಕ್ಟೀಸ್ ಪೇಪರನ್ನು ಬೇರೆ ಬೇರೆ ಡಿಸ್ಟಿಕ್ ಕ್ವಶನ್ ಪೇಪರ್ಗಳನ್ನು ಸಹಿತ ಅಪ್ಲೋಡನ್ನು ಮಾಡಿದ್ದೀನಿ. ಅವೆಲ್ಲವುಗಳನ್ನು ನೋಡದೇ ಇದ್ದರೆ ಮೇಲೆ ಒಂದು ಐ ಕಾರ್ಡಲ್ಲಿ SSLC second language ಕನ್ನಡದಲ್ಲಿದೆ, ಅದನ್ನು ನೋಡ್ಬೋದು. ಅಷ್ಟೇ ಅಲ್ಲದೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಎಲ್ಲವನ್ನು ಕೂಡ ಹಾಕಿದ್ದೀನಿ, ತಾವುಗಳು ನೋಡ್ಬೋದು. ಹಿಂದಿನ ಪಾಠಗಳ ವಿಡಿಯೋ, ಬೋರ್ಡ್ದವರ ಒಂದು ಕ್ವಶನ್ ಪೇಪರ್ ಮತ್ತು ಪ್ರಾಕ್ಟೀಸ್ ಪೇಪರನ್ನು ಹಾಕಿದ್ದೀನಿ. ದಯಮಾಡಿ ಭಾಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಡಿಯೋಗಳಿದ್ದಾವೆ, ತಾವು ನೋಡಿ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗಳಿಗೆ ಶೇರ್ ಮಾಡಿ ಹಾಗೂ ಹೊಸಬರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಜೊತೆಗೆ ಟೆಲಿಗ್ರಾಮ್ ಗ್ರೂಪ್ಗೆ ಬಂದು ಸೇರಿಕೊಳ್ಳಿ. ಸೊ ಶುರು ಮಾಡೋಣ ದ್ವಿತೀಯ ಭಾಷೆ ಕನ್ನಡದಲ್ಲಿ ಜ್ಞಾನಯೋಗಿ ಪಂಡಿತ್ ಪುಟ್ಟರಾಜ ಗವಾಯಿಗಳ ಪಾಠದ 50 ಬಹು ಆಯ್ಕೆ ಪ್ರಶ್ನೆಗಳನ್ನು. ಪ್ರಶ್ನೆ 1, ಗಾನಯೋಗಿ ಪಂಡಿತ್ ಪುಟ್ಟರಾಜ ಗವಾಯಿಗಳ ಪಾಠದ ಲೇಖಕರು? ಸರಿ ಉತ್ತರ ಬಂದ್ಬಿಟ್ಟು ರಮೇಶ್ ಗೌಡ MK. ಪ್ರಶ್ನೆ 2, KM Ramesh Gowda ಅವರ ಜನ್ಮಸ್ಥಳ? ಸರಿ ಉತ್ತರ ಬಂದ್ಬಿಟ್ಟು ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕಿನ ಕಿತ್ತೂರು KM Ramesh Gowda ಅವರ ಜನ್ಮಸ್ಥಳ. ಪ್ರಶ್ನೆ 3, KM Ramesh Gowda ಅವರ ಜನ್ಮಕಾಲ? ಸೊ ಸರಿ ಉತ್ತರ ಬಂದಿತ್ತು 1975. 4, KM Ramesh Gowda ಅವರ ರಚಿಸಿದ ಕೃತಿಗಳು ಕೇಳಿದ್ದಾರೆ. ಸೊ ಉತ್ತರ ಬಂದ್ಬಿಟ್ಟು ಮೇಲಿನ ಎಲ್ಲವೂ, ಅಂದ್ರೆ ಅಮೃತಕ್ಕೆ ಹಾರಿದ ಗರುಡ, ರೂಪ ಬಯಲು, ಜ್ಞಾನಯೋಗಿ ಪಂಡಿತ್ ಪುಟ್ಟರಾಜ ಕವಿಗವಾಯಿಗಳು ಅಂತಕ್ಕಂಥ ಎಲ್ಲವುಗಳು ಕೂಡ KM Ramesh Gowda ಅವರ ಕೃತಿಗಳು. ಪ್ರಶ್ನೆ 5, KM Ramesh Gowda ಅವರಿಗೆ ದೊರೆತ ಪ್ರಶಸ್ತಿಗಳು ಯಾವುವು ಅಂತ ಕೇಳಿದ್ದಾರೆ. ಸರಿ ಉತ್ತರ ಇದೆ ರತ್ನಾಕರ ವರ್ಣಿ ಮುದ್ದಣ್ಣ ದತ್ತಿ ಪ್ರಶಸ್ತಿ ಅಂತಕ್ಕಂಥದ್ದು ರೈಟ್ ಆನ್ಸರ್. ಪ್ರಶ್ನೆ 6, ಜ್ಞಾನಯೋಗಿ ಪಂಡಿತ್ ಪುಟ್ಟರಾಜ ಗವಾಯಿಗಳ ಹುಟ್ಟೂರು ಯಾವುದು? 6ರ ಸರಿ ಉತ್ತರ ಹಾವೇರಿ ಜಿಲ್ಲೆಯ ಹಾನಗಲ್ಲ ತಾಲೂಕಿನ ದೇವರ ಹೊಸಪೇಟೆ ಅಂತಕ್ಕಂಥದ್ದು. ಸೊ ಗಾನಯೋಗಿ ಪಂಡಿತ್ ಪುಟ್ಟರಾಜ ಗವಾಯಿಗಳ ಹುಟ್ಟೂರು. ಪ್ರಶ್ನೆ 7, ಪುಟ್ಟರಾಜ ಗವಾಯಿಗಳ ಜನನ ಅಂತ ಕೇಳಿದ್ದಾರೆ. ಸರಿ ಉತ್ತರ ಬಂದ್ಬಿಟ್ಟು 1914 ಸರಿ ಉತ್ತರ. ಪ್ರಶ್ನೆ 8, ಪುಟ್ಟರಾಜ ಗವಾಯಿಗಳ ತಂದೆ ತಾಯಿಗಳು ಯಾರು? ಸರಿಯಾಗಿರ್ತಕ್ಕಂಥ ಉತ್ತರ ಬಂದ್ಬಿಟ್ಟು ರೇವಣಯ್ಯ ಮತ್ತು ಸಿದ್ದಮ್ಮ ಇವರು ಪಂಡಿತ್ ಪುಟ್ಟರಾಜ ಗವಾಯಿಗಳ ತಂದೆ ತಾಯಿಗಳು. ಪ್ರಶ್ನೆ 9, ನಾನು ಯಾವ ಹುಟ್ಟಿದ 6 ತಿಂಗಳಿಗೆ ದೃಷ್ಟಿ ಹೋಗ್ಯಾವ ಎಂದು ಹೇಳಿದವರು ಯಾರು? 9ರ ಸರಿ ಉತ್ತರ ಬಂದ್ಬಿಟ್ಟು ಪುಟ್ಟರಾಜ ಗವಾಯಿಗಳು ಸರಿ ಇತ್ತು. ಪ್ರಶ್ನೆ 10, ಪುಟ್ಟರಾಜ ಗವಾಯಿಗಳ ಕಣ್ಣು ಹೋಗಲು ಕಾರಣ ಕೇಳಿದ್ದಾರೆ. 10ರ ಸರಿ ಉತ್ತರ ತೊನಸಿ ಕೊನ್ನೊಳಗೆ ಬಿದ್ದು ಕಣ್ಣಿನ ಗುಡ್ಡೆ ಹರಿದು ಹೋಗಿದ್ದರಿಂದ ಪಂಡಿತ್ ಪುಟ್ಟರಾಜ ಗವಾಯಿಗಳ ದೃಷ್ಟಿ ಹೋಯಿತು. 11, ಬಾಲಕ ಪುಟ್ಟಯ್ಯನಿಗೆ ಯಾವ ಆಸೆ ಇದ್ದಿತು? ಸರಿಯಾದ ಉತ್ತರ ಇತ್ತು ಹಾರ್ಮೋನಿಯಂ ನುಡಿತಕ್ಕಂಥ ಆಸೆ ಆ ಬಾಲಕ ಪುಟ್ಟಯ್ಯನಿಗೆ ಇತ್ತು. ಪ್ರಶ್ನೆ 12, ಬಾಲಕ ಪುಟ್ಟಯ್ಯ ಯಾವ ಸಮಯದಲ್ಲಿ ಮಾವನ ಹಾರ್ಮೋನಿಯಂ ನುಡಿಸಲಾರಂಭಿಸಿದನು? ಸೊ ಮಾವ ಮನೆಯಲ್ಲಿ ಇಲ್ಲದೇ ಇರುವ ಸಮಯದಲ್ಲಿ ಆ ಬಾಲಕ ಹಾರ್ಮೋನಿಯಂ ಅನ್ನ ನುಡಿಸಲಾರಂಭಿಸಿದ.
13, ಜನರು ಪುಟ್ಟಯ್ಯರ ಮನೆಯ ಒಳಗೆ ಬಂದು ಕುಳಿತುಕೊಳ್ಳಲು ಕಾರಣ? ಪುಟ್ಟಯ್ಯನ ಸಂಗೀತದ ನಾದ ಮಾಧುರ್ಯ ಕೇಳೋ ಸಲುವಾಗಿ ಜನ ಏನ್ ಮಾಡ್ತಾರಪ್ಪ ಅಂದ್ರೆ ಪುಟ್ಟಯ್ಯರ ಮನೆಯೊಳಗೆ ಬಂದು ಕುಳಿತುಕೊಳ್ಳುತ್ತಾರೆ. ಪ್ರಶ್ನೆ 14, ಪುಟ್ಟಯ್ಯನ ಮಾವ ಆಶ್ಚರ್ಯಚಕಿತನಾದದ್ದು ಏಕೆ? ಸರಿ ಉತ್ತರ, ಮನೆಯ ಒಳಗೆ ಹೊರಗೆ ಜನರ ಗುಂಪು ಕೊಂಡು ಪುಟ್ಟಯ್ಯನ ಮಾವ ಆಶ್ಚರ್ಯಚಕಿತನಾಗ್ತಾನೆ. ಪ್ರಶ್ನೆ 15, ಪುಟ್ಟಯ್ಯನ ಮಾವ ನಿಬ್ಬೆರಗಾದದ್ದು ಏಕೆ? ಸರಿ ಉತ್ತರ, ಪುಟ್ಟ ಬಾಲಕ ಪುಟ್ಟಯ್ಯ ಹಾರ್ಮೋನಿಯಂ ನುಡಿಸುತ್ತದನ್ನ ಕಂಡು ಆ ಮಾವ ನಿಬ್ಬೆರಗಾಗ್ತಾನೆ. 16, ಮಗು ಇಂದಿನಿಂದ ಇದು ನನ್ನ ಹಾರ್ಮೋನಿಯಂ ಅಲ್ಲ ನಿನ್ನದು ಎಂದು ಹೇಳಿದವರು ಯಾರು? ಸರಿ ಉತ್ತರ, ಪುಟ್ಟಯ್ಯನ ಮಾವ. 17, ಪುಟ್ಟಯ್ಯನ ಮಾವನ ಹೆಸರೇನು ಅಂತ ಕೇಳಿದ್ದಾರೆ. ಸರಿ ಉತ್ತರ ಚಂದ್ರಶೇಖರಯ್ಯ ಅಂತಕ್ಕಂಥದ್ದು. 18, ಸಂಗೀತ ಲೋಕದಲ್ಲಿ ಧ್ರುವತಾರೆಯಂತೆ ಬೆಳಗುತ್ತಿದ್ದವರು? ಸರಿ ಉತ್ತರ ಬಂದ್ಬಿಟ್ಟು ಗಾನಯೋಗಿ ಪಂಡಿತ ಪುಟ್ಟರಾಜ ಗವಾಯಿಗಳು. 19, ಸಂಗೀತ ಲೋಕದ ಜಗದ್ಗುರು ಎನಿಸಿಕೊಂಡವರು ಯಾರು? ಸೊ ಪಂಡಿತ್ ಪಂಚಾಕ್ಷರಿ ಗವಾಯಿಗಳು. ಪಂಡಿತ್ ಪಂಚಾಕ್ಷರ ಗವಾಯಿಗಳ ಸಂಚಾರಿ ಸಂಗೀತ ಪಾಠಶಾಲೆ ಎಲ್ಲಿ ಕ್ಯಾಂಪ್ ಮಾಡಿತ್ತು? ಸರಿ ಉತ್ತರ ಗವಿ ಮಠದಲ್ಲಿ. 21, ಪುಟ್ಟರಾಜ ಗವಾಯಿಗಳ ಗುರುಗಳು ಯಾರು? ಸೊ ಪಂಚಾಕ್ಷರಿ ಗವಾಯಿಗಳೇ ಪುಟ್ಟರಾಜ ಗವಾಯಿಗಳ ಗುರುಗಳು. 22, ಜಗತ್ತನ್ನು ನೋಡದ ನನಗೆ ಜಗತ್ತಿಗೆ ಏನು ಕೊಡಲು ಸಾಧ್ಯ ಎಂಬ ವಿಷಣ್ಣ ಭಾವ ಯಾರಲ್ಲಿ ಇರಲಿಲ್ಲ? ಸರಿ ಉತ್ತರ ಪುಟ್ಟರಾಜ ಗವಾಯಿಗಳಲ್ಲಿ. 23, ಪುಟ್ಟರಾಜ ಗವಾಯಿಗಳ ನಿರ್ಧಾರ ಏನಾಗಿತ್ತು? ಸೊ 23ರ ಸರಿ ಉತ್ತರ ಇತ್ತು ಆಯ್ಕೆ ಡಿ, ಈ ಮೇಲಿನ ಎಲ್ಲ ನಿರ್ಧಾರಗಳು. ಅಂದ್ರೆ ಪಂಚಾಕ್ಷರ ಗುರುಗಳನ್ನ ಅನುಸರಿಸೋದು, ಪಂಚಾಕ್ಷರ ಗುರುಗಳ ನುಡಿಯೇ ನನಗೆ ಮಂತ್ರ, ಪಂಚಾಕ್ಷರ ಗುರುಗಳ ನಡೆಯೇ ನನಗೆ ಆಚಾರ ಆಗಬೇಕಂತಕ್ಕಂಥದ್ದು ಎಲ್ಲವುಗಳು ಕೂಡ ಪುಟ್ಟರಾಜ ಗವಾಯಿಗಳ ನಿರ್ಧಾರ. 24, ಗುರು ಶಿಷ್ಯರಿರುವರ ಬಾಹ್ಯ ಕಣ್ಣು ಅಳಸಿದ್ದರೂ ಯಾವ ಕಣ್ಣು ತೆರೆದಿತ್ತು? 24, ಅಂತರಂಗದ ಕಣ್ಣು ಸರಿ. 25, ಶಿಷ್ಯರ ಮನಸ್ಸನ್ನು ಓದಬಲ್ಲವರು ಯಾರು? 25, ಶ್ರೇಷ್ಠ ಗುರು. 26, ಶಿಷ್ಯರ ಅಭಿಲಾಷೆಗೆ ತಕ್ಕಂತೆ ಜ್ಞಾನ ಕೊಡುವ ಶಕ್ತಿ ಯಾರಿಗೆ ಸಿದ್ಧಿಸಿರುತ್ತದೆ ಅಂತ ಕೇಳಿದ್ದಾರೆ. ಸರಿ ಉತ್ತರ ಶ್ರೇಷ್ಠ ಗುರುವಿಗೆ. 27, ಪುಟ್ಟಯ್ಯರ ಸಂಗೀತ ಜ್ಞಾನದೊಂದಿಗೆ ಸಾಹಿತ್ಯ ಜ್ಞಾನ ಬೆರೆತರೆ ಅದು. ಓಕೆ, ಸೊ 27 ಗಂಗೆ ಯಮುನೆಯರು ಒಂದಾದಂತೆ. 28, ಇವುಗಳಲ್ಲಿ ಸರಿಯಾದ ಜೋಡಿಯನ್ನ ಕೇಳಿದ್ದಾರೆ. ಸೊ ಎಲ್ಲಾ ಜೋಡಿಗಳು ಸರಿಯಾಗಿವೆ. ಪಾಣಿನಿಯ ಕೃತಿ ಅಷ್ಟಾಧ್ಯಾಯ, ಕೇಶಿರಾಜನ ಶಬ್ದಮಣಿ ದರ್ಪಣ, ನಿಜಗುಣ ಅವರ ಕೈವಲ್ಯ ಪದ್ಧತಿ. 29, ಪುಟ್ಟಯ್ಯನವರ ಕಲಿತ ಶಾಸ್ತ್ರ ಯಾವುದು ಅಂತ ಕೇಳಿದ್ದಾರೆ. 29ರಲ್ಲಿ ಈ ಎಲ್ಲ ಶಾಸ್ತ್ರಗಳು ತರ್ಕಶಾಸ್ತ್ರ, ನ್ಯಾಯಶಾಸ್ತ್ರ, ಶಬ್ದಾನುಶಾಸ್ತ್ರ ಮತ್ತು ಛಂದಶಾಸ್ತ್ರ. ಪ್ರಶ್ನೆ 30, ಪುಟ್ಟರಾಜ ಗವಾಯಿಗಳರಿಗೆ ಕಣ್ಣು ಕಾಣದಿದ್ದರೂ ಹೇಗೆ ಓದುತ್ತಿದ್ದರು? ಸೊ ಅವರು ಬ್ರೈಲ್ ಲಿಪಿ ಮೂಲಕ ಓದ್ತಾ ಇದ್ರು. 31, ಪಂಚಾಕ್ಷರ ಗವಾಯಿಗಳ ಸಂಚಾರ ಸಂಗೀತ ಪಾಠಶಾಲೆ ಹೊಳೆ ಆಲೂರಿನಲ್ಲಿ ಕ್ಯಾಂಪ್ ಹಾಕಿದಾಗ ಪುಟ್ಟರಾಜನನ್ನು ನೋಡಲು ಬಂದವರು ಯಾರು? ಸರಿ ಉತ್ತರ ತಾಯಿ ಸಿದ್ದಮ್ಮ. 32, ಪಂಚಾಕ್ಷರ ಗವಾಯಿಗಳ ಪಾದಕ್ಕೆರಗಿ ಪುಟ್ಟರಾಜರ ತಾಯಿ ಸಿದ್ದಮ್ಮ ಏನು ಬೇಡಿಕೊಂಡರು? 32, ಪುಟ್ಟಯ್ಯನನ್ನು ಮನೆಗೆ ಕಳುಹಿಸುವಂತೆ ಬೇಡಿಕೊಳ್ಳುತ್ತಾರೆ. ಪ್ರಶ್ನೆ 33ಕ್ಕೆ ಹೋಗೋಣ. ಪ್ರಶ್ನೆ 33, ಸಿದ್ದಮ್ಮ ಮಗನನ್ನು ಮನೆಗೆ ಕಳುಹಿಸುವಂತೆ ಪಂಚಾಕ್ಷರ ಗವಾಯಿಗಳಲ್ಲಿ ಬೇಡಿಕೊಂಡಾಗ ಅವರು ಏನು ಹೇಳಿದರು? ಅವ್ರೇನು ಹೇಳ್ತಾರಂದ್ರೆ, ಅವನು ಬಂದರೆ ಕರೆದುಕೊಂಡು ಹೋಗು ತಾಯಿ ಅಂತ ಸಿದ್ದಮ್ಮನಿಗೆ ಯಾರು ಹೇಳ್ತಾರಪ್ಪ ಅಂದ್ರೆ ಗವಾಯಿಗಳು ಹೇಳ್ತಾರೆ. 34, ಸಿದ್ದಮ್ಮ ಪುಟ್ಟಯ್ಯನನ್ನು ಮನೆಗೆ ಬರುವಂತೆ ಕೇಳಿಕೊಂಡಾಗ ಪುಟ್ಟಯ್ಯ ಏನ್ ಹೇಳ್ತಾನೆ? ಸೊ 34 ಎಲ್ಲಾ ರೀತಿಯಲ್ಲಿ ಕೂಡ ಹೇಳ್ತಾರೆ. ಗುರು ಪಂಚಾಕ್ಷರರೇ ನನ್ನ ಸರ್ವಸ್ವ, ಅವರ ಆಜ್ಞಾಧಾರಕ ನಾನು. ನನ್ನ ಮಗನೆಂಬ ಭಾವನನ್ನ ತೊಡೆದು ಹಾಕಿ ನನ್ನನ್ನು ಸಮಾಜಕ್ಕೆ ಅರ್ಪಿಸು ತಾಯಿ, ಸಮಾಜದ ಋಣವನ್ನು ತೀರಿಸದೆ ಅದು ಹೇಗೆ ಮನೆಗೆ ಬರಲಿ ತಾಯಿ. ಇದೆಲ್ಲ ಕೂಡ ಏನ್ ಮಾಡ್ತಾನಪ್ಪ ಅಂತಂದ್ರೆ ಸೊ ತಾಯಿ ಮನೆಗೆ ಬಾ ಅಂತ ಹೇಳಿದಾಗ ಪುಟ್ಟಯ್ಯ ಹೇಳ್ತಾನೆ. 35, ಗುರು ಪಂಚಾಕ್ಷರರು ತೋರುವ ಮಾರ್ಗದಲ್ಲಿ ನೀನು ನಡೆದು ಅಮರನಾಗು ಎಂದು ಪುಟ್ಟಯ್ಯಗೆ ಹೇಳಿದವರು ಯಾರು? ಸೊ ತಾಯಿ ಸಿದ್ದಮ್ಮ ಹೇಳ್ತಾಳೆ. 36, ಪಂಚಾಕ್ಷರರು ಯಾರ ತತ್ವಾನುಯಾಯಿಗಳಾಗಿದ್ದರು? 36ರ ಸರಿ ಉತ್ತರ ಗಾಂಧೀಜಿಯವರ ತತ್ವಾನುಯಾಯಿಗಳು ಆಗಿದ್ದರು ಪಂಚಾಕ್ಷರರು. ಪ್ರಶ್ನೆ 37, ಪುಟ್ಟರಾಜರ ಬಾಹ್ಯ ವ್ಯಕ್ತಿತ್ವದ ಗುರುತುಗಳು ಯಾವುವು ಅಂತ ಕೇಳಿದ್ದಾರೆ. ಆ ಮೇಲಿನ ಎಲ್ಲವೂ ಶುಭ್ರವಾದ ಬಿಳಿ ಅಂಗಿ ಪಂಚೆ, ತಲೆಯ ಕೆಂಪು ಪುಟ್ಟಗೆ, ನೊಸಲಲ್ಲಿ ತ್ರಿಪುಂಡ ಭಸ್ಮ, ಕೊರಳಲ್ಲಿ ರುದ್ರಾಕ್ಷಿ, ಕೈಯಲ್ಲಿ ಉದ್ದನೆಯ ಬೆತ್ತ, ಇದೆಲ್ಲ ಪುಟ್ಟರಾಜರ ಬಾಹ್ಯ ವ್ಯಕ್ತಿತ್ವದ ಗುರುತುಗಳು. 38, ಪುಟ್ಟರಾಜರು ಯಾವ ಯಾವ ಭಾಷೆಗಳಲ್ಲಿ ಪಾಂಡಿತ್ಯವನ್ನ ಗಳಿಸಿದ್ದರು? 38ರ ಸರಿ ಉತ್ತರ ಎಲ್ಲ ಭಾಷೆಗಳಲ್ಲಿ, it means Kannada, Hindi ಮತ್ತು ಸಂಸ್ಕೃತ. 39, ಪುಟ್ಟರಾಜರಿಗೆ ದೊರೆತ ಪ್ರಶಸ್ತಿಗಳು ಯಾವುವು? ಸೊ ಎಲ್ಲ ಪ್ರಶಸ್ತಿಗಳು ಕೂಡ ಪಂಡಿತ್ ಪುಟ್ಟರಾಜರಿಗೆ ದೊರೆತಿವೆ. ಅದು ಬಸವಶ್ರೀ ಪ್ರಶಸ್ತಿ, ನಾಡೋಜ ಪುರಸ್ಕಾರ, ಪದ್ಮಭೂಷಣ ಪ್ರಶಸ್ತಿ. ಪ್ರಶ್ನೆ 40, ಗಾನಯೋಗಿ ಜ್ಞಾನಯೋಗಿ ಎಂದು ಪ್ರಸಿದ್ಧರಾದವರು ಯಾರು? ಆಯ್ಕೆಯೇ ಪುಟ್ಟರಾಜ ಗವಾಯಿಗಳು. 41, ಪಂಚಾಕ್ಷರಿ ಗವಾಯಿಗಳು ಖಾದಿ ಬಟ್ಟೆ ತೊಡಲು ನಿರ್ಧರಿಸಿದ್ದು ಸ್ವದೇಶಿ ಆಂದೋಲನಕ್ಕೆ ಕೈಜೋಡಿಸಲು ಸರಿಯಾದ ಉತ್ತರ ಇತ್ತು.
42, ಪುಟ್ಟರಾಜರು ಸಂಗೀತವನ್ನು ಕಲಿತರು. ಈ ವಾಕ್ಯವು ಯಾವ ಕಾಲದಲ್ಲಿದೆ? ಇದು ಭೂತಕಾಲದಲ್ಲಿದೆ. 43, ಪುಟ್ಟರಾಜ ಗವಾಯಿಗಳು ಸಂಗೀತ ಕಲಿಯಲು ಹೋಗುತ್ತಾರೆ. ಈ ವಾಕ್ಯವು ಯಾವ ಕಾಲದಲ್ಲಿದೆ? ಸೊ 43 ಇದು ವರ್ತಮಾನ ಕಾಲದಲ್ಲಿದೆ, ಹೋಗುತ್ತಾರೆ. 44, ಇವುಗಳಲ್ಲಿ ಭವಿಷ್ಯತ್ ಕಾಲದಲ್ಲಿರ್ತಕ್ಕಂಥ ವಾಕ್ಯ ಕೇಳಿದ್ದಾರೆ. ಪುಟ್ಟರಾಜರು ಸಂಗೀತ ಕಲಿಯಲು ಹೋಗುವರು, ಇದು ಭವಿಷ್ಯತ್ ಕಾಲದಲ್ಲಿ ಇದೆ. 45, ಪ್ರಥಮ ವಿಭಕ್ತಿ ಕಾರಕ ಯಾವುದು? ಸೊ ಕರ್ತ ಕಾರಕ ಇರ್ತಕ್ಕಂಥದ್ದು ಪ್ರಥಮ ವಿಭಕ್ತಿ ಕಾರಕ. 46, ಸಂಗೀತವನ್ನು ಪದದಲ್ಲಿರ್ತಕ್ಕಂಥ ವಿಭಕ್ತಿ ಯಾವುದು? ಸಂಗೀತವನ್ನು. ಸೊ 46 ಬಿ ದ್ವಿತೀಯ, ಪ್ರಥಮವು ದ್ವಿತೀಯ ಅನ್ನು. 47, ಸಪ್ತಮಿ ವಿಭಕ್ತಿ ಪ್ರತ್ಯಯವನ್ನು ಹೊಂದಿರತಕ್ಕಂಥ ಪದ ಯಾವುದು?
पानी क्या?
ಗೂಡಿನಲ್ಲಿ ಅಂತಕ್ಕಂಥದ್ದು. 47 ಗೂಡಿನಲ್ಲಿ ಸರಿ ಉತ್ತರ. 48, ಹಕ್ಕಿಗೆ ಎಂಬ ಪದಕ್ಕೆ ಯಾವ ಕಾರಕ ಹತ್ತುತ್ತದೆ? ಹಕ್ಕಿಗೆ ಗೆ. ಸೊ 48 ಸಂಪ್ರದಾನ ಕಾರಕ ಹತ್ತುತ್ತದೆ. 49, ಸಪ್ತಮಿ ವಿಭಕ್ತಿ ಕಾರಕ ಯಾವುದು? ಸಪ್ತಮಿ ವಿಭಕ್ತಿ ಕಾರಕ ಅಧಿಕರಣ. 50ನೇ ಪ್ರಶ್ನೆಗೆ ಹೋಗೋಕ್ಕಿಂತ ಮುಂಚೆ ದಯಮಾಡಿ ನಮ್ಮ ಚಾನೆಲ್ಗಳಾಗಿರ್ತಕ್ಕಂಥ study with parashuram ಮತ್ತು ಸ್ಮಾರ್ಟ್ ವರ್ಕ್ ಎರಡನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ ಹಾಗೂ ಟೆಲಿಗ್ರಾಮ್ ಗ್ರೂಪ್ಗೆ ಬಂದು ಸೇರಿಕೊಳ್ಳಿ ಅಂತ ಹೇಳ್ತಾ ಈ ಪಾಠದ 50ನೆಯ ಹಾಗೂ ಕಡೆಯ ಪ್ರಶ್ನೆ ಇತ್ತು. ಪಂಚಮಿ ವಿಭಕ್ತಿ ಪ್ರತ್ಯಯ ಕೇಳಿದ್ದಾರೆ. ಸೊ ದೆಸೆಯಿಂದ ಅಂತಕ್ಕಂಥದ್ದು ಸರಿ ಇತ್ತು. ಸೊ ವಿದ್ಯಾರ್ಥಿಗಳೇ, ಸಿಗುವ ಮತ್ತೆ ಮುಂದಿನ ಭಾಗದಲ್ಲಿ, ಅಲ್ಲಿಯವರೆಗೆ ಧನ್ಯವಾದಗಳು.